ಎಲ್ರಿಗೂ ನಮಸ್ಕಾರ, ಎಲ್ಲ ಕನ್ನಡದವ್ರಿಗೂ ನಮಸ್ಕಾರ. ನೋಡಿ, ದಯವಿಟ್ಟು ಈ ವಿಚಾರನ ಪೂರ್ತಿ ಕೇಳ್ಕೊಳ್ಳಿ. ಏನಪ್ಪ ಅಂದರೆ, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದರೆ, ನಾವು ಬಡವರು, ಸಾಮಾನ್ಯ ವರ್ಗದವರು ಈ ಸಿಟಿಗಳಲ್ಲಿ, ನಗರಗಳಲ್ಲಿ ಜೀವನ ಮಾಡೋದು ತುಂಬ ತೊಂದರೆ ಆಗಿದೆ. ಯಾಕಂದರೆ ಇದಕ್ಕೆಲ್ಲ ಕಾರಣ ನಾವು ಜನಗಳು ಇದ್ದೀವಿ, ಮತ್ತು ಈ ರಾಜಕಾರಣಿಗಳು ಕೂಡ ಇದ್ದಾರೆ ಇದಕ್ಕೆ. ಯಾಕಂದರೆ ಎಲ್ಲ ರೇಟು ಜಾಸ್ತಿ ಮಾಡಿ ಇವರು ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ನಮ್ಮ ತೆರಿಗೆ ಹಣ, ಇವರು ಮಾತ್ರ ಎಲ್ಲ ಸೋಕಿ ಮಾಡ್ತಾಯಿದ್ದಾರೆ. ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ಕೊಂಡು ಇವತ್ತು ರಾಜಕೀಯ ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಮಾತ್ರ ನಾನು ಅವ್ರ ಅಭಿಮಾನಿ, ಇವ್ರ ಅಭಿಮಾನಿ ಅಂತಂದು ಹೇಳ್ಕೊಂಡು ಇವರು ಜಾಸ್ತಿ ಮಾಡಿದ್ದು ಅವರು ಸಮರ್ಥನೆ ಮಾಡ್ಕೊತಾರೆ, ಇವರು ಜಾಸ್ತಿ ಮಾಡಿದ್ದು ಇವರು ಸಮರ್ಥನೆ ಮಾಡ್ಕೊತಾರೆ. ಆಮೇಲೆ ಅವರು ಒಂದು ಜಾಸ್ತಿ ಮಾಡಿದರೆ ಇವರು ಇಲ್ಲಿ 10 ಜಾಸ್ತಿ ಮಾಡ್ತಾರೆ. ಒಟ್ಟಿನಲ್ಲಿ ಇಲ್ಲಿ ಬಡವರ ಪರ ಯಾರೂ ಇಲ್ಲ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಇವತ್ತು ಬಡವ್ರ ಪರ, ಮತ್ತು ಒಂದು ಕೂಲಿ ಕಾರ್ಮಿಕರ ಪರ, ಚಾಲಕರ ಪರ ಯಾರಿದ್ದಾರೆ ತೋರಿಸಿ ನೋಡು. ಬಡವ್ರ ಪರ, ರೈತರ ಪರ ಯಾರಿದ್ದಾರೆ? ಯಾವ ನಾಯಕನಿಲ್ಲ. ಬರೇ ಡೋಂಗಿ ಭಾಷಣಗಳು, ಇಷ್ಟಿಷ್ಟುದ್ದ ಭಾಷಣಗಳು ಬರೇ ಬಿಗಿತಾರೆ ಹೊರತು ಯಾರೂ ಕೂಡ ಇವತ್ತು ಸಾಮಾನ್ಯ ವರ್ಗದ ಜನರ ಪರ ಯಾರೂ ಇಲ್ಲ. ಎಲ್ಲ ಬರೇ ಸುಳ್ಳು ಸುಳ್ಳು ಸುಳ್ಳು. ಇದಕ್ಕೆ ಕಾರಣ ನಾವು ಜನಗಳು ಬದಲಾವಣೆ ಆಗಬೇಕು. ಆದರೆ ಏನು ಮಾಡೋಕ್ಕಾಗಲ್ಲ, ಯಾರೂ ಕೂಡ ಬದಲಾವಣೆ ಆಗೋದಿಲ್ಲ ಇವತ್ತು. ಯಾಕಂದರೆ ತಮ್ಮ ಸ್ವಾರ್ಥ ಜಾಸ್ತಿ, ಸ್ವಾರ್ಥಿ ಜನಗಳು ಜಾಸ್ತಿ ಆಗಿದ್ದಾರೆ. ನಾನು ಚೆನ್ನಾಗಿದ್ದರೆ ಸಾಕು, ನಾನೊಬ್ಬ, ನನ್ನ ಮನೆ ಚೆನ್ನಾಗಿದ್ದರೆ ಸಾಕು ಅಂತಂದು ಹೇಳ್ಕೊಂಡು ಜೀವನ ಮಾಡುವಂಥ ಜನ ಇವತ್ತು ಅದು ಬೇಕು ಇದು ಬೇಕು ಅಂತಾರೆ. ಚುನಾವಣೆ ಬಂದಾಗ ಎಲ್ಲದನ್ನೂ ಮರೆತುಬಿಟ್ಟು ಅವ್ರು ಕೂಡ ಪುಟ್ಕೋಸಿ ಎಂಜಲ್ ಕಾಸಿಗೆ ಓಟ್ ಹಾಕ್ತಾರೆ. ಈ ಚುನಾವಣೆ ಅನ್ನೋದು ಬಿಸ್ನೆಸ್ ಮಾಡ್ಕೊಂಡು ಇವರು ರಾಜಕೀಯದವರು ತಿರ್ಕೆ ಸೋಕಿ ಮಾಡ್ಕೊಂಡು ಅವರು ದೊಡ್ಡ ದೊಡ್ಡ ಬಂಗ್ಲೆಗಳು ಕಟ್ಕೊಂಡು 4 4 5 5 AC ಕಾರಲ್ಲಿ ಓಡಾಡ್ತಾರೆ. ಇದಕ್ಕೆ ಕಷ್ಟಗಳು ಅವರಿಗೆ, ರಾಜಕೀಯ ನಾಯಕರಿಗೆ ಗೊತ್ತಾಗಲ್ಲ. ಯಾಕಂದರೆ ಅವರಿಗೆ ಜನರ ಕಷ್ಟ ಬೇಕಾಗಿಲ್ಲ, ಅವ್ರವ್ರ ಸಮಸ್ಯೆಗಳೇ. ಇವತ್ತು ಹೇಳ್ತಾರೆ, ಏ ನಾನು ನಿಂದು ಬಿಚ್ಚಿಡ್ಲ ಅಂತ ಒಬ್ಬರು ಅಂತಾರೆ. ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋದರೆ, ಏ ನಾನು ನಿಂದು ಬಿಚ್ಚುತ್ತೀನಿ ಅಂತ ಇನ್ನೊಬ್ರು ಹೇಳ್ತಾರೆ. ಬರೀ ಇವ್ರಿವ್ರದೇ ಬಿಚ್ಕೊಂತ ಕೂತ್ಕೊಂಡ್ರೆ ಜನಗಳ ಕಷ್ಟ ಕೇಳೋರು ಯಾರು? ಬರೀ ಇವ್ರ ಸಮಸ್ಯೆಗಳೇ. TV ಮುಂದೆ ಕೂತ್ಕೊಂಡು ನೋಡ್ರಿ, ಬರೀ ಅವರೇ ಸಮಸ್ಯೆ. ನಿಮ್ದು ಬಿಚ್ಚಲಾ, ನಿಮ್ದು ಇಷ್ಟಿದೆ, ಒಂದು ಬಂಡಿ ಇದೆ, ಬಿಚ್ಚಲಾ ನಾನು, ನಮ್ಮನ್ನು ಕೆಣಕಬೇಡ್ರಿ ಅಂತ ಒಬ್ರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ನಿಮ್ಮದು ಬಿಚ್ಚುತ್ತೀನಿ, ನಿಮ್ಮದು ಸಿಕ್ಕಾಪಟ್ಟೆ ಲೋಡ್ಗಟ್ಟಲೆ ಇದೆ ಅಂತ ಇನ್ನೊಬ್ರು ಹೇಳ್ತಾರೆ. ಈ ಥರ ಈ ಥರ ಈ ಥರ ಡೋಂಗಿ ರಾಜಕಾರಣಿ ಮಾಡೋಕ್ಕೆ ಇವ್ರು ಗೆದ್ದರ, ಇವ್ರನ್ನ ಮಿನಿಸ್ಟ್ರ್ ಮಾಡಿದಾರ? ಯಾಕಪ್ಪ ಇವ್ರು ಹಿಂಗೆ ಆಟ ಆಡ್ತಾರೆ ಅಂದರೆ ಅವರಿಗೆ ಗೊತ್ತಿದೆ, ನನ್ನ ಹತ್ರ ದುಡ್ಡಿದ್ದರೆ ನಾನು ಗೆಲ್ಲಬಹುದು. ಯಾಕಂದರೆ ನಮ್ಮ ಮತದಾರರು ಓಟುಗಳನ್ನು ಈ ದುಡ್ಡಿಗೋಸ್ಕರ ಅವರು ಕೊಡುವ ಎಂಜಲ ಕಾಸಿಗೆ ಎಲ್ಲಿವರೆಗೂ ಮಾರ್ಕಂತೀರೋ ಅಲ್ಲಿವರೆಗೂ ಅವ್ರವ್ರು ಕಿತ್ತಾಡ್ತಾರೆ. ಅವ್ರನ್ನ ಕಿತ್ತಾಡೋದು ನೋಡಿ ಇಲ್ಲಿ ನಾನು ಅವ್ರ ಅಭಿಮಾನಿ, ಇವ್ರ ಅಭಿಮಾನಿಗಳು ಇಲ್ಲಿ ಅವ್ರ ಪಾಡಿಗೆ ಅವ್ರು ಚೆನ್ನಾಗೇ ಇರ್ತಾರೆ. TV ಮುಂದಗಡೆ, ಮಾಧ್ಯಮದ ಮುಂದಗಡೆ, ವೇದಿಕೆ ಮೇಲೆಗಡೆ, ಮೈಕ್ ಮುಂದೆಗಡೆ ಮಾತ್ರ ಇವರು ಇವ್ರನ್ನ ಅವ್ರನ್ನ ಬೈತಾರೆ, ಅವ್ರನ್ನ ಇವ್ರನ್ನ ಬೈತಾರೆ. ಎಲ್ಲರೂ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾರೆ, ಒಂದೇ ಗ್ಲಾಸಲ್ಲಿ ನೀರು ಕುಡಿತಾರೆ.
ಈ ಥರ ಅರ್ಥ ಮಾಡ್ಕೊಳ್ಳಿ ಜನಗಳು. ಅವ್ರಿಗೆ ಅಭಿಮಾನಿ ಆಗೋದು, ಇವ್ರಿಗೆ ಅಭಿಮಾನಿ ಆಗೋದು ಬಿಟ್ಬಿಡಿ. ಫಸ್ಟು ನನ್ನ ಮನೆಗೆ ನಾವು ಅಭಿಮಾನಿ ಆಗಬೇಕು, ನನ್ನ ಊರಿಗೆ ನಾನು ಅಭಿಮಾನಿ ಆಗಬೇಕು, ನನ್ನ ಕ್ಷೇತ್ರಕ್ಕೆ ಅಭಿಮಾನಿ ಆಗಬೇಕು, ನನ್ನ ತಾಲೂಕಿಗೆ, ನನ್ನ ಜಿಲ್ಲೆಗೆ, ನನ್ನ ಹೋಬಳಿಗೆ, ನನ್ನ ಗ್ರಾಮ ಪಂಚಾಯತಿಗೆ ನಾನು ಅಭಿಮಾನಿ ಆದರೆ ಆಮೇಲೆ ನೀನು ಯಾರಿಗೆ ಬೇಕಾದ್ರೂ ಅಭಿಮಾನಿ ಆಗು. ತಂದೆ ತಾಯಿಗೆ ಅಭಿಮಾನಿ ಆಗಬೇಕು, ಮಕ್ಕಳು ಹೆಂಡ್ರು ಮಕ್ಕಳಿಗೆ ಅವ್ರಿಗೆ ಅಭಿಮಾನಿ ಆಗಬೇಕು. ಅದು ಬಿಟ್ಬಿಟ್ಟು ನಾನು ಯಾರ್ಯಾರಿಗೂ ಅಭಿಮಾನಿ ಆಗಿ ಅವ್ರ ಪರ ಇಲ್ಲಿ ಹೊಡೆದಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ? ಇವತ್ತು ಯಾರು ನೋಡಿ ಬಡವರು ನೋಡಿ, ನರೇಂದ್ರ ಮೋದಿ ಅವರೇ, ದಯವಿಟ್ಟು ಇವತ್ತು ಹೆಂಗಾಗಿದೆ ಪರಿಸ್ಥಿತಿ ಅಂದರೆ ಒಬ್ಬ ಬಡವನಿಗೆ ಒಂದು ತಾಳಿ ತಗೊಳ್ಳೋಕೆ ಕೂಡ ಆಗ್ತಾ ಇಲ್ಲ ಇವತ್ತು. ಅಷ್ಟು ಚಿನ್ನದ ರೇಟು ಜಾಸ್ತಿ ಆಗಿದೆ. ಒಂದು ತಾಳಿ ತಗೊಂಡು ಮದುವೆ ಆಗೋಕ್ಕೂ ಕಷ್ಟ ಆಗ್ತಾ ಇದೆ. 1 ಗ್ರಾಮು 9,500, 10,000 ರೂಪಾಯಿ ಇವತ್ತು. ಇದಕ್ಕೆ ಕಾರಣ ಎಲ್ಲರೂ ಚಿನ್ನದ ಅಂಗಡಿಯವರು ಮತ್ತು ನೀವು ರಾಜಕಾರಣಿಗಳು ಕೂಡ ಇದ್ದೀರಾ. ನಿಮಗೇನು ಯಾವುದೋ ಒಂದು ಸೈನ್ ಮಾಡಿದರೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ, ನೀವು ತಗೊಂತೀರಾ. ಆದರೆ ಇಲ್ಲಿ ಜನಗಳು, ಬಡವರು, ಕೂಲಿ ಕಾರ್ಮಿಕರು ಮತ್ತು ಮಾಧ್ಯಮದ ವರ್ಗದ ಬೇಕಾದಷ್ಟು ಜನ ಇವತ್ತು ನೀವು ಶ್ರೀಮಂತರು ಇದ್ದೀರಾ, ನಾವು ಬಡವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಎಲ್ಲ ಒಂದು ಜೀವನ ಮಾಡೋದು ಕಷ್ಟ ಆಗಿದೆ. ಇವತ್ತು ನಮ್ಮನ್ನು ಹಳ್ಳಿ ಈ ಜನಗಳನ್ನೆಲ್ಲ, ಬಡವ್ರನ್ನ, ಕೂಲಿ ಮಾಡೋರ್ನೆಲ್ಲ ಊರಿಗೆ ಹಳ್ಳಿ ಕಡೆ ಕಳಿಸ್ಬಿಟ್ರಿ, ನೀವು ಯಾರು ಸಿಟಿಲಿ ಇರಬಾರ್ದಪ್ಪ ಅಂತಂದೇಳಿ. ಇವತ್ತು ಮನೆ ಬಾಡಿಗೆ ಕಟ್ಟೋದು, ಜೀವನ ಮಾಡೋದು, ರೇಷನ್ ತಗೊಳ್ಳೋದು, ಗಾಡಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಎಲ್ಲ ಎಷ್ಟು ಕಷ್ಟ ಆಗಿದೆ ಅಂದರೆ ನಿಜವಾಗ್ಲೂ ಅದನ್ನು ಎಲ್ಲರೂ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ. ಅಯ್ಯೋ ಸಾಕಾಗ್ಬಿಟ್ಟತ್ತಪ್ಪ, ಸಾಯೋದೊಂದೇ ಬದುಕು, ಸಾಯೋದೊಂದೇ ಇವತ್ತು ಜನಗಳು ಅಷ್ಟು ಸತ್ತೋಗೋ ಮಟ್ಟಕ್ಕೆ ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ. ಒಂದೊಂದು ಹೊತ್ತು ಊಟಕ್ಕೂ ಕೂಡ ಇವತ್ತು ಕಷ್ಟ ಬೀಳ್ತಾ ಇದ್ದಾರೆ. ನೀವೆಲ್ಲ ಆ ದೇಶ ಈ ದೇಶ ಬರೀ ವಿಮಾನದಲ್ಲಿ AC ಕಾರಲ್ಲಿ ಸುತ್ತಾಡ್ತೀರಿ. ಆದರೆ ಇವತ್ತು ಸರಿಯಾಗಿ ಜನಗಳಿಗೆ ವಾಸ ಮಾಡೋಕ್ಕೆ ಮನೆಗಳಿಲ್ಲ, ಮಲ್ಕೊಳ್ಳೋಕೆ ಮನೆ ಇಲ್ಲ. ಎಲ್ಲೆಲ್ಲೋ ರಸ್ತೆಯಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಅಲ್ಲಿ ಇಲ್ಲಿ ಮಲ್ಕೊಂಡು ಜೀವನ ಮಾಡ್ತಾರೆ. ಅವರು ಇವರು ಕೊಟ್ಟದ್ದು ಊಟ ಮಾಡ್ಕೊಂಡು ಜೀವನ ಮಾಡ್ತಾರೆ. ಎಷ್ಟೋ ಜನಕ್ಕೆ ಇವತ್ತು ಹೆಣ್ಣುಗಳು ಸಿಗ್ತಾ ಇಲ್ಲ, ಹೆಣ್ಣು ಸಿಕ್ಕರು ಮದುವೆ ಆಗೋಕ್ಕಾಗ್ತಾ ಇಲ್ಲ, ಮದುವೆ ಫಿಕ್ಸ್ ಆದರೂ ಒಂದು ಗ್ರಾಮ ತಾಳಿ ತಗೊಳಕ್ಕಾಗ್ತಾ ಇಲ್ಲ. ಇಂಥ ಕಷ್ಟ ಬಡವ್ರದ್ದಾಗಿದೆ. ದಯವಿಟ್ಟು ನೀವು ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ನೀವು ನೀವೆಲ್ಲ ಕಿತ್ತಾಡೋದು ಬಿಟ್ಟು, ನೀವು ನೀವೇ ಹೊಡೆದಾಡೋದು ಬಿಟ್ಟು ಇವತ್ತೆಲ್ಲ ಒಂದು ಶಾಂತಿಯಿಂದ ದೇಶ ಮಾಡಿ, ರಾಜಕೀಯ ಮಾಡಿ, ಎಲ್ಲ ರೇಟು ದಯವಿಟ್ಟು ಕಡಿಮೆ ಮಾಡಿ. ದಯವಿಟ್ಟು ಇಲ್ಲಿ ನೋಡಿ, BJPಯವರು ರೇಟ್ ಜಾಸ್ತಿ ಮಾಡಿದ್ರೆ ಕಾಂಗ್ರೆಸ್ನವರು ವಿರೋಧ ಮಾಡ್ತಾರೆ, ಕಾಂಗ್ರೆಸ್ನವರು ರೇಟ್ ವಿರೋಧ ಮಾಡಿದರೆ, ಜಾಸ್ತಿ ಮಾಡಿದ್ರೆ ಇಲ್ಲಿ BJPಯವರು ವಿರೋಧ ಮಾಡ್ತಾರೆ. ಇವತ್ತಲ್ಲಿ ಇಡೀ ದೇಶಕ್ಕೆ ಗ್ಯಾಸ್ ಜಾಸ್ತಿ ರೇಟ್ ಜಾಸ್ತಿ ಮಾಡಿದ್ದಾರೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಇರೋಬರವೆಲ್ಲ ಜಾಸ್ತಿ ಮಾಡಿದ್ದಾರೆ. ಅವರು ಒಂದು ಜಾಸ್ತಿ ಮಾಡಿದ್ರೆ ಇವರು 10 ಜಾಸ್ತಿ ಮಾಡ್ತಾರೆ, ಗೊತ್ತಾಯ್ತಾ? ಅವರು 2 ಜಾಸ್ತಿ ಮಾಡಿದ್ರೆ ಇವ್ರು 20 ಜಾಸ್ತಿ ಮಾಡ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಕರೆಂಟ್ ಬಿಲ್ಲು, ಹಾಲು ಬಿಲ್ಲು, ನೀರು ಬಿಲ್ಲು, ಮತ್ತು ಹೊಲದ್ದು ಪತ್ರ, ಇದು ಪತ್ರ ಬಿಲ್ಲು ಎಲ್ಲದೂ ಜಾಸ್ತಿ ಮಾಡಿದ್ದಾರೆ. ಪ್ರತಿಯೊಂದು ಜಾಸ್ತಿ ಮಾಡಿದ್ದಾರೆ. ಬಡವರು ಜೀವನ ಮಾಡೋದೇ ಕಷ್ಟ ಆಗಿದೆ, ಬಡವರು ಬದುಕೋದೇ ಕಷ್ಟ ಆಗಿದೆ ಇವತ್ತು. ಸಿಟಿಗಳಲ್ಲಿ ಇವತ್ತು ಬಡವರು ಒಂದೊಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಬೀಳೋ ಪರಿಸ್ಥಿತಿ ಆಗಿದೆ. ನೀವು ಯಾರೂ ಕೂಡ ಬಡವ್ರ ಪರ ಇಲ್ಲ, ಸುಮ್ಮನೆ ನಾವು ಬಡವ್ರ ಪರ ಇದ್ದೀವಿ ಇದ್ದೀವಿ ಅಂತ ಹೇಳ್ತಾ ಇದ್ದೀರಿ. ನಿಜವಾಗ್ಲೂ ಬಡವ್ರ ಪರ ಇದ್ದರೆ ಎಲ್ಲ ರೇಟ್ಗಳನ್ನು ಕಡಿಮೆ ಮಾಡಿ ಈ ಪುಕ್ಸಟ್ಟೆ ಕೊಡೋದನ್ನೆಲ್ಲ ನಿಲ್ಲಿಸ್ಬಿಡಿ. ಕೇಂದ್ರ ಸರ್ಕಾರ ಆದ್ರಷ್ಟೇ, ರಾಜ್ಯ ಸರ್ಕಾರ ಆದ್ರಷ್ಟೇ, ನೀವು ಕೂಡ ಕೇಂದ್ರ ಸರ್ಕಾರದವರು ಯಾವುದು ಸಬ್ಸಿಡಿ ಈ ಪುಕ್ಸಟ್ಟೆ ಕೊಡೋದು ಎಲ್ಲ ನಿಲ್ಲಿಸ್ಬಿಡಿ. ಅದೆಲ್ಲ ನಿಲ್ಲಿಸಿ ದಯವಿಟ್ಟು ನೀವು ಏನು ಜನಗಳಿಗೆ ಕೆಲಸ ಕೊಟ್ಟು ದುಡ್ಕೊಂಡು ತಿಂತಾರೆ. ಅದು ಬಿಟ್ಟು ಅದನ್ನು ಕೊಟ್ಟು ಇದನ್ನು ಕೊಟ್ಟು ಎಲ್ಲ ರೇಟ್ ಜಾಸ್ತಿ ಮಾಡಿ ಎಲ್ಲ ನಾವು ಹೆಂಗ್ರಿ ಬದುಕಬೇಕು ಜನ? ನಾವು ಬಡವರು ಹೆಂಗ್ರಿ ಜೀವನ ಮಾಡಬೇಕು? ನೀವು ನೀವು ಮಾತ್ರ ಚೆನ್ನಾಗಿದ್ದು ಬಿಟ್ರೆ ಸಾಕಾ? ದಯವಿಟ್ಟು ಜನಗಳು ಕೂಡ ಅರ್ಥ ಮಾಡ್ಕೋಬೇಕು, ಆದರೆ ಅರ್ಥ ಮಾಡ್ಕೊಳ್ಳಲ್ಲ, ಏನೂ ಮಾಡೋಕ್ಕಾಗಲ್ಲ. ಇನ್ನೂ 150 ವರ್ಷ ಹೋದರೂ ಕೂಡ ನಮ್ಮ ಜನ ಬದಲಾವಣೆ ಆಗೋದಿಲ್ಲ. ಇನ್ನು ನಾವು ಹಿಂಗೆ ಇರ್ತೀವಿ, ಹಿಂಗೆ ಕಿತ್ತಾಡ್ಕೊಂಡಿರ್ತೀವಿ ಹೊರತು ನಮ್ಮ ದೇಶದ ರಾಜಕಾರಣಿಗಳು ಮಾತ್ರ ಶ್ರೀಮಂತರಾಗ್ತಾರೆ. ಇವು ಎಷ್ಟು ಹೇಳಿದ್ರು ಕೂಡ ನಮ್ಮ ಜನಕ್ಕೆ ಅರ್ಥ ಆಗಲ್ಲ. ಬರೀ ಕೆಲ್ಸಕ್ಕೆ ಬರದ ವೀಡಿಯೋ ನೋಡ್ಕೊಂಡು ಡಿಂಗ್ ಡಾಂಗ್ ಮಾಡ್ಕೊಂಡಿದ್ರೆ ಏನು ಮಾಡೋಕ್ಕಾಗಲ್ಲ. ಮುಂದಿನ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿದಾರಲ್ಲ, ಅವಾಗ ಗೊತ್ತಾಗುತ್ತೆ ಅವರೆಲ್ಲ ಥೂ ಬಡ್ಡಿ ಮಕ್ಕಳು ನಮ್ಮ ಅಪ್ತಿರು ಏನು ಮಾಡೋದು, ನಮಗೆ ಏನು ಮಾಡಿಲ್ಲ ಅಂತಂದು ಹೇಳಿ ಅವರೆಲ್ಲ ನಮ್ಮನ್ನೆಲ್ಲ ಬೈಕಂದು ಹೊಡೆದಾಡ್ಕೊಂಡು ಅವ್ರ ಜೀವನ ಭಾಳ ಚಿತ್ರಾನ್ನವಾಗಿ ಹೋಗುತ್ತೆ. ಅನುಭವಿಸ್ಕೊಳ್ಳಿ, ಬದಲಾವಣೆ ಆಗೋದಿಲ್ಲ ಆಗು ಅಂತ ಹೇಳ್ತೀವಿ. ದಯವಿಟ್ಟು ಚುನಾವಣೆ ಸಮಯದಲ್ಲಾದರೂ ಕೂಡ ಅವ್ರು ಕೂಡ ಎಂಜಲು ಕಾಸಿಸ್ಕೊಂಡು ಓಟ್ ಹಾಕೋದು ಬಿಟ್ಟರೆ ಸಮಸ್ಯೆಗಳು ಬಗೆಹರಿಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.